ಈಗ ನಿಮ್ಗೆ ಯಾವ ವಿಷಯ ಬಗ್ಗೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಯಾವ ವಿಷಯವಾಗಿ ನೀವು ಆ, ನಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ ಅನ್ನೋದು ನಮಗೆ ಗೊತ್ತಾಗ್ಬೇಕಲ್ಲ.
ಈಗ ಕೊಲ್ಲಿಪಾಕಿ ಸೋಮೇಶ್ವರ ಕೊಲ್ಲಿಪಾಕಿ ಸೋಮೇಶ್ವರ ಆ ದೇವಾಲಯಕ್ಕೆ ತಾವು ಭೇಟಿ ಕೊಟ್ಟಿದ್ರೆ,
ಹೌದು.
ಹೌದಲ್ಲ?
ಹಾ, ಕೊಟ್ಟಿದ್ದೇವಲ್ರಿ.
ಆ ಕೊಲ್ಲಿಪಾಕಿ ಸೋಮೇಶ್ವರ ಆ ವಿಚಾರದಲ್ಲಿ ಕೆಲವೊಂದು ವಿಚಾರಗಳನ್ನ ಕೊಡ್ತೀರಿ ತಾವು.
ಹ್ಮ್.
ಸ್ವಾಮೀಜಿ, ರೆಕಾರ್ಡ್ ಆಗ್ತದೆ ತಾವು ಮಾತನಾಡುವಂತದ್ದು.
ಮಾಡ್ರಲ್ಲ, ಅದ್ರಾಗ ಏನೈತಿ.
This call is now being recorded.
ಯಾವ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನ ತಾವು ಕೊಟ್ರಿ? ಅಲ್ಲಿ ಮೂಲ ದಾಖಲಾತಿಗಳು ತಮ್ಮ ಬಳಿ ಇದೆಯಾ?
ನಾವು ನಮ್ ನಮ್ಮಂತೆ ಕಲ್ರಿ, ಇಡೀ ನಾಡಿನ ಜನತೆ ಬರ್ಲಿಕ್ಕೈತಿ, ನಮ್ಮಂತೆಕ್ಕೂ ಐತಿ.
ಹ್ಮ್
ಆ ವಿಷಯ ದಾಖಲೆ ಅಲ್ರಿ, ಅವ್ರ ರೇವಣ ಸಿದ್ಧರ ಏನ ಹೆಸರು ಐತಲ್ಲ.
ಹ್ಮ್
ಈಗ ನಿಮಗ ಕನ್ಫರ್ಮ್, ಈಗ ರೇಣುಕಾಚಾರ್ಯರ ಬಗ್ಗೆ ನೀವು ಆ, ಒಲವು ಇಟ್ಕೊಂಡ್ ಮಾತಾಡ್ತಾ ಇದ್ದೀವೋ, ರೇವಣ ಸಿದ್ಧರ ವಿಷಯವಾಗಿ ಮ- ಒಲವು ಇಟ್ಕೊಂಡ್ರು ಇಲ್ಲ ನಿಮ್ಗ ಪ್ರಶ್ನೆಯವ್ರ ಅಂದ್ಮ್ಯಾಗ ಸೂಕ್ತ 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 ಈಗ ನೀವು ಪ್ರಶ್ನೆಯವ್ರ ಅಂದ್ಮ್ಯಾಗ ಸೂಕ್ತ ದಾಖಲೆಗಳನ್ನ ಮಾಡುವಂತದ್ದು ನಿಮ್ ಹಾ ಸಮಾಜ ಸೇವಾ.
ನಾವು ನಾವು ಸ್ವಾಮೀಜಿ ಸ್ವಾಮೀಜಿ ನಿಮ್ಗೆ ಒಂದು ವಿಚಾರ ಹೇಳ್ತೀವಿ. ನಾವು ಈ ಈ ಕಡೆ ನಾವು ಈ ನಾವು ಈ ಕಡೆಯವರಲ್ಲ, ನಿಮ್ ಕಡೆಯವರು ಅಲ್ಲ ನಾವು.
ಹಾ ರೀ.
ನಾವು ಈ ಕಡೆಯವರು ಅಲ್ಲ, ನಿಮ್ ಕಡೆಯವರು ಅಲ್ಲ ನಾವು.
ಹಾ, ಇಲ್ಲ, ಸೂಕ್ತ ಸಮಾಜಕ್ಕೆ ಸೂಕ್ತ ಸಂದೇಶ ಹೋಗ್ಬೇಕು ಸಮಾಜ
ಸೂಕ್ತ ಸಮಾಜಕ್ಕೆ ಪೂರ್ಣವಾಗಿರ್ತಕ್ಕಂಥ ವಿಚಾರಗಳನ್ನ ಈ ಸಮಾಜಕ್ಕೆ ಕೊಡುವಂತವ್ರು ನಾವು.
ಹಾ, ಹಾಗಾದ್ರ ನಾನ್ ಮಾತಾಡ್ತೀನಿ ನಿಮ್ ಜೊತೆ, ಇಲ್ಲಾಂದ್ರೆ ಈ
ಸತ್ಯವಾಗಿರ್ತಕ್ಕಂಥ ನೇರ ದಿಟ್ಟ ನಿಖರವಾಗಿರ್ತಕ್ಕಂಥ ವಿಚಾರಗಳನ್ನ ಕೊಡುವಂತ ವ್ಯವಸ್ಥೆ ಮಾಡಿ.
ಹಾ, ಇಲ್ಲ, ನಾವು ನೇರ ದಿಟ್ಟ ನಿರಂತರ ನಮ್ದು ಯಾವಾಗ್ಲೂ ನಾವು ಕೊಡ್ತೇವೆ. ಆದ್ರ ನಿಮ್ದು ಒಳ್ಳೆ ಸಂದೇಶ ಒಳ್ಳೆ ಅಭಿಪ್ರಾಯ ಇದ್ರ ಮಾತಾಡ್ತೇನೆ ಅಷ್ಟೇ ನಾನು.
ನಾನು ಒಳ್ಳೆ ಅಭಿಪ್ರಾಯನ ಹೇಳ್ತಾ ಇದ್ದೀನಲ್ಲ, ನಾವ್ ಯಾವ ಕಡೆ ಇಲ್ಲ, ನಿಮ್ ಕಡೆನೂ ಇಲ್ಲ.
ಹಾ ಹಾ
ನಾವು ನಾವು ನ್ಯಾಯದ ಪರ ಇದ್ದೀವಿ, ಸತ್ಯದ ಪರ ಇದ್ದೀವಿ, ಧರ್ಮದ ಪರ ಇದ್ದೇವೆ ನಾವು.
ಹಾ ಹಾಗಿದ್ರೆ ಮಾತಾಡ್ತೇನ್ರಿ.
ಮಾತನಾಡಿ.
ಈಗ Revanasiddeshwaru ಮೂಲ ಪುರುಷರು, ಇತಿಹಾಸ ಪುರುಷರು.
ಹ್ಮ್
ಅವರು ನಿಜವಾದ ಈ ಭೂಮಿ ಮ್ಯಾಗೆ ಬಂದಂತ ಒಬ್ಬ ವ್ಯಕ್ತಿ ರೀ ಅವರು.
ಹ್ಮ್
ಈಗ ಅವರು ಈ ಮಾನವರು ಹೇಗ್ ಹುಟ್ಟುತ್ತರೋ ಅದೇ ತರಾನೇ ಹುಟ್ಟಿದಾರ.
ಹ್ಮ್ ಹ್ಮ್
ಈಗ ರೇಣುಕಾಚಾರ್ಯರಂತೇನ ಹೆಸರ ಈಗ ಈ ಇತ್ತೀಚೆಗೆ ಎಲ್ಲಿ ಹತ್ತೊಂಬತ್ತನೇ ಶತಮಾನದಿಂದ ಪ್ರಚಾರಕ್ಕ ತರಕತ್ತಾರ.
ಹ್ಮ್
ಮೂಲತಃ ಎಲ್ಲಾರು ರೇವಣಸಿದ್ದರೆ ಅಂತ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಲಿಂಗೋದ್ಭವ ಮೂರ್ತಿ ಏನು ಹತ್ತೊಂಬತ್ತನೇ ಶತಮಾನದಾಗ ಎಲ್ಲ ಕಡೆ ಸ್ಥಾಪನೆ ಆಗಾಕತ್ತ.
ಹ್ಮ್
ಮೂಲ ಬಂದ್ಬಿಟ್ಟು ರೇವಣಸಿದ್ದೇಶ್ವರ ಲಿಂಗೋದ್ಭವ ಮೂರ್ತಿಗಳು ಎಲ್ಲಿ ಸ್ಥಾಪನೆ ಇದ್ದಿದ್ದಿಲ್ಲ. ಇತಿಹಾಸದ ದಾಖಲೆ ಸಮೇತ ನಿಮ್ಗ ನಾವು
ಹ್ಮ್ ಹ್ಮ್
ಇದು ಮಾಡ್ ಮಾಡ್ತೇವೆ.
ಹ್ಮ್.
ಮತ್ತ ಇವು ರೇಣುಕಾಚಾರ್ಯರ ಅನ್ನೋದು ಒಂದು ಕಾಲ್ಪನಿಕ. ಯಾರೇ ಭೂಮಿ ಮ್ಯಾಗ ಬರ್ಬೇಕಾದ್ರ ಮರ್ತ್ಯದವರೇ ಆಗ್ಬೇಕಾಗ್ತದ. ಭೂಮಿ ಮ್ಯಾಗ ಇದ್ದವರೆಲ್ಲ ಮರ್ತ್ಯದ ಮೇಲೆ ಮನುಷ್ಯರಾಗಿ ಸಾಧನ ಮಾಡಿ ಸಾಧನ ಸಾಧನಾದಿಂದ ದೇವ ಮಾನವರಾಗಿದ್ದಾರ, ದೇವರು ಆಗಿದ್ದಾರೆ.
ಹ್ಮ್
ಸಾಧನಾ ಮಾಡಿದವ್ರನ್ನ ಅವ್ರಿಗೆ ಸಮಾಜದಲ್ಲಿ ಉತ್ತುಂಗದ ಒಂದು ಸ್ಥಾನಮಾನ ಅವರಿಗೆ ಆ ಹೆಸರಿನ ಮ್ಯಾಗೆ ಇನ್ನೂ ಆದ್ರೂ ಯಾವ್ದ ಯಾವ್ದೇ ಇದ್ರೊಳಗ ಅದೇ ಇದೆ.
ಹ್ಮ್.
ಹಾಗೆ ಇಲ್ಲಿ ಆ ರೇವಣಸಿದ್ದರು ಇತಿಹಾಸ ಪುರುಷರು, ಇಲ್ಲಿ ಈ ಭೂಮಂಡಲದ ಮ್ಯಾಗ ಇದ್ದಂತವ್ರು, ಬಾಳ್ದಂತವ್ರು, ಮತ್ತೆ ಎಲ್ಲಾ ಕಡೆ ಎಲ್ಲಾ ಸಮುದಾಯಕ್ಕೂ ನ್ಯಾಯ ಕೊಡಿಸಿದಂತವ್ರು. ಮತ್ತ ಈ ಕೊಲ್ಲಿಪಾಕಿ ವಿಷಯವಾಗೇನೆ ನೀವು ಕೇಳಿ ಕೇಳಾಕತ್ತೀರಲ್ಲ, ಈ ಕೊಲ್ಲಿಪಾಕಿ ಒಳಗ ಏನೈತ್ರಿ, ಅಲ್ಲಿ ಆ ರೇವಣಸಿದ್ರು, ಇದು ರೇಣುಕಾಚಾರ್ಯರು ಅಂತಾರ, ರೇವಣಸಿದ್ರು ಹುಟ್ಟಿ ಬಂದ್ರು ಅಂತ ಹೇಳ್ತಾರ.
ಹೌದು. ಹ್ಮ್.
ಅಲ್ಲಿ ಅವ್ರು ಹುಟ್ಟಲಿಲ್ಲ. ಅಲ್ಲಿ ಹದಿನೆಂಟು ಜಾತಿಗೂ ಹದಿನೆಂಟು ಸಮುದಾಯಗಳಿಗೂ ಸಂಸ್ಕಾರ ಕೊಡ್ತಾ ಇದ್ರು. ಏನು ಈಗ ಎಲ್ಲಾ ವರ್ಗ ವರ್ಗದ ಜನರಿಗೆ ದೀಕ್ಷೆ ಮಾಡ್ತಾ ಇದ್ರು, ಸಂಸ್ಕಾರ ಕೊಡ್ತಾ ಇದ್ರು, ಎಲ್ಲಾ ಸಮುದಾಯವನ್ನ ಸಮಾನವಾಗಿ ಕಾಣ್ತಾ ಇದ್ರು.
ಹ್ಮ್
ಎಲ್ಲಾ ಸಮಾಜಕ್ಕೂ ಮಠಗಳನ್ನ ಕಟ್ಟಿ ಎಲ್ಲಾ ಸಮಾಜಕ್ಕೂ ನ್ಯಾಯ ಕೊಡಿಸುವಂತ ಕೆಲಸ ಅಲ್ಲಿ ಕೊಲ್ಲಿಪಾಕಿ ಒಳಗ ಆಗ್ತದ.
ಹ್ಮ್ ಹ್ಮ್.
Revanasiddeshwaru ಎಲ್ಲಿ ಜನಿಸಿದ್ರಪ್ಪ ಅನ್ನೋ ಒಂದು ಪ್ರಶ್ನೆ ನಿಮಗ ಉತ್ತರ ಹೇಳ್ಬಿಡ್ತೇನೆ.
ಹ್ಮ್. ಸ್ವಾಮೀಜಿ, ನೀವು ಮಾತನಾಡಿದ್ದೆಲ್ಲ ಮುಗಿದಿದ್ರೆ ನಾನು ಕೆಲವೊಂದು ಪ್ರಶ್ನೆಗಳನ್ನ ತಮ್ಮನ್ನು
ಮುದ್ದೆ ಇದು ಇಲ್ಲ, ನಾವು ಮಾತಾಡದ್ಮ್ಯಾಗ ಪ್ರಶ್ನೆ ಕೇಳ್ರಿ.
ಆಯ್ತು ಸ್ವಾಮೀಜಿ, ಹೇಳಿ.
ನಿಮಗ ಸಂಶಯ ಏನದ? ಈಗ ನಾನು ಪೂರ್ಣ ಅವರು ಈಗ ಅಲ್ಲಿ ಇದು ವಿಚಾರಗಳನ್ನ ಹೇಳ್ದೆ ನಿಮ್ಗಷ್ಟೇ.
ಆಯ್ತು ಸ್ವಾಮೀಜಿ, ನೀವೆಲ್ಲ ನೀವೆಲ್ಲ ಎಲ್ಲಾ ವಿಚಾರಗಳನ್ನ ಕೊಡಿ ಸ್ವಾಮೀಜಿ, ನಂತರ ನಾನು ಮಾತನಾಡ್ತೀನಿ.
ಅವ್ರ ಜನನ ಎಲ್ಲಾದ್ರೂ ಹಾಗೆ ಹಾಗೆ ಆಗ್ಲ್ರಿ, ಹಾಗಾಗ್ಲಿ. ಈಗ ಅವರು ಜನನಾಗಿದ್ದು ಈಗ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಬರ್ತದೆ, ಸರೂರ್ ಅನ್ನುವ ಒಂದು ಗ್ರಾಮ.
ಹ್ಮ್.
ಆ ಗ್ರಾಮದಲ್ಲಿ ಶಾಂತಿಮಯ ಮತ್ತು ಮಹಾದೇವಿಯ ಗರ್ಭ ಸಂಜಾತರಾಗಿ ಅಲ್ಲಿ ಜನನ ತಾಳ್ತಾರೆ.
ಹ್ಮ್.
ಅಲ್ಲಿ ಜನನ ತಾಳಿ ಏನೈತಿ ಲೋಕ ಕಲ್ಯಾಣಕ್ಕಾಗಿ ಎಲ್ಲಾ ಕಡೆ ಮಾಡಿದಾರ. ಬಹಳ ದೊಡ್ಡದಾಗಿ ಹೇಳಕ್ ಇದು ಆಗಂಗಿಲ್ರಿ. ಅಲ್ಲಿ ಜನನ ಆಗಿ ಮುಂದೆ ಏನೈತಿ ನಾಥ ಪಂಥದೊಳಗ ಸಾಕಷ್ಟು ತಮ್ಮ ವಿದ್ಯೆ ವಿದ್ಯೆಗಳನ್ನ ಕಲಿತು ಅಲ್ಲಿ ಎಲ್ಲಾ ತರ ಸಾಧನ ಮಾಡ್ಕೊಂಡು ಆ ಪಂಥ ಅವ್ರಿಗೆ ಯಾಕೋ ಅವ್ರಿಗೆ ಹಿಂಸೆ, ಈಗ ಬಲಿ ಕೊಡೋ ಪದ್ಧತಿ ಯಾವ ಇವು ಅನ್ನುವಂಥದ್ದು ಅವ್ರಿಗೆ ಒಂದಿಷ್ಟು ಸರಿ ಆಗ್ಲಿಲ್ಲ ಅದು ಅಷ್ಟೇ.
ಹ್ಮ್.
ಅಲ್ಲಿದ್ದೇನೈತಿ ಶೈವ ಪಂಥಕ್ಕೆ ಆಗಮನ ಮಾಡ್ತಾರ.
ಹ್ಮ್.
ಶೈವ ಪಂಥ ಎಲ್ಲಿ ಆ ಅವ್ರಿಗೆ ದೀಕ್ಷೆ ಕೊಡ್ತಾ ಇದ್ರು ಶೈವ ಪಂಥದ ಅಂದ್ರೆ ಅದು ಅದು ಯಾರು ಶಾಂತಿಮಯನವರೇ ದೀಕ್ಷೆ ಮಾಡ್ತಾ ಇದ್ರು ಎಲ್ಲಾ ಸಮುದಾಯಕ್ಕೆ. ಎಲ್ಲಿ ಶೈವ ಪಂಥದ್ದು ಅಲ್ಲಿ ಅದೇ ಕೊಲ್ಲಿಪಾಟಿಯೊಳಗೆ ಮಾಡ್ತಾ ಇದ್ರು. ಅಲ್ಲಿ ಅವರಿಗೆ ರೇವಣ ಸಿದ್ಧರಿಗೆ ದೀಕ್ಷಾ ಸಂಸ್ಕಾರ ಆಗ್ತದ. ಆ ದಿವಸ ದೀಕ್ಷಾ ಸಂಸ್ಕಾರ ನೇ ಇದು ಲಿಂಗೋದ್ಭವ ರೂಪದಾಗ ಇದನ್ನ ಮುಂದುವರ್ಸ್ಕೊಂಡ್ ಬಂದ್ಬಿಡ್ತಾರ.
ಹ್ಮ್
ಇದೇ ಇಷ್ಟೇ ಆಗಿರೋದ್ರಿ ಅದು. ಮತ್ತೊಂದು ಇತಿಹಾಸ ತಿಳಿದ್ ನೋಡಿದ್ರ ಅದು ಏಳನೇ ಶತಮಾನದಾಗ ಪೂರ್ವಿ ಅದು ಸೋಮೇಶ್ವರ ಮಂದಿರನೇ ಆಗಿದ್ದಿಲ್ಲ, ಅದು
ಹ್ಮ್
ಜೈನ ಬಸ್ತಿ ಆಗಿತ್ತು.
ಹ್ಮ್
ಅದು ಕಲ್ಯಾಣದ ಚಾಲುಕ್ಯರ ಎರಡನೇ ಸೋಮೇಶ್ವರ ಅಲ್ಲಿ ಸೋಮೇಶ್ವರ ಲಿಂಗ ಸ್ಥಾಪನೆ ಮಾಡ್ತಾರೆ.
ಹ್ಮ್
ಇಷ್ಟ ಇತಿಹಾಸ. ಮತ್ ನಿಮ್ಗೆ ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಸೂಕ್ಷ್ಮ ಈಗ ಹೆಚ್ಚಿಗೆ ಅದ್ರ ಬಗ್ಗೆ ನಾವು ಹೇಳಾಕ ಇದು ಆಗಂಗಿಲ್ಲ.
ಆಯ್ತು ಸ್ವಾಮಿ, ನಾನು ಮಾತನಾಡುತ್ತೇನೆ ಸ್ವಾಮಿ.
ಈಗ ನಿಮ್ಗೆ ಏನಾದ್ರೂ ಸಂಶಯ ಇದ್ರೆ ಕೇಳ್ರಿ.
ಅಲ್ಲ, ನೀವು ಮಾತನಾಡುವವರೆಗೂ ನಾನು ಬಹಳ ಸೌಮ್ಯವಾಗಿದ್ದು ಕೇಳ್ಕೊಂಡಿದ್ದೀನಿ.
ಇಲ್ಲ, ನೀವ್ ಮಾತಾಡ್ರಿ, ಈಗ ನಾವು ನಾವು ಕೇಳ್ತೀವಲ್ಲ, ನಾನ್ ಕೇಳಂಗ್ ಅಂದಿಲ್ಲಲ್ಲ.
ಈಗ ತಮ್ಮ ಕೆಲವೊಂದಿಷ್ಟು ವಿಚಾರಗಳು ನಮ್ಮ ಗಮನದಲ್ಲಿ ಬಂದಿದೆ, ನನ್ನ ಚಾನಲ್ ಅಲ್ಲಿ ಬಂದಿದೆ.
ಹೇಳ್ರಲ್ಲ.
ಆ ಕೆಲವೊಂದಿಷ್ಟು ನೀವು ವಿಚಾರಗಳನ್ನ ಕೊಡ್ತೀರಿ, ಆಗಮ ಶಾಸ್ತ್ರಗಳಿಗೆ ಸಂಬಂಧಪಟ್ಟಂತೆ ಪೋಸ್ಟರ್ಗಳನ್ನ ಮಾಡ್ತೀರಿ.
ಯಾವ್ದ್ರಿ?
ಆ ಸ್ವಾಮೀಜಿ, ನಾನು ಯಾವ ಪೋಸ್ಟ್ ಅಂತ ಹೇಳ್ತೀನಿ.
ಇಲ್ಲ, ಆಗಮ ಆಗಮ ರೀ.
ಹಾ, ನಿಮ್ಗೊಂದು ಪೋಸ್ಟರ್ ಅನ್ನ ನಿಮಗೆ ಕೊಡ್ತೇನೆ ನಾನು.
ಹಾ
ಆ ಪೋಸ್ಟರ್ ಆ ನೀವ್ ಹೇಳ್ತೀರಿ ಅದರಲ್ಲಿ ಪೂರ್ವ ಪ್ರಯೋಗ ರತ್ನಂ. ನಾನು ಅಷ್ಟು ನಾನು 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 ಮಾಡಿದ್ದು ಜರ್ನಲಿಸಂ ಆಗಿರೋದ್ರಿಂದ ನನಗೆ ವೇದಾಧ್ಯಯನದ ಬಗ್ಗೆ ಬಹಳಷ್ಟು ಕೊರತೆ ಇದೆ ಸ್ವಾಮೀಜಿ.
ನೋಡ್, ಹಾ ಈಗ ಯಾವ ಪೋಸ್ಟ್ ಹೇಳ್ರಿ?
ದಯಮಾಡಿ ದಯಮಾಡಿ ಕ್ಷಮೆ ಇರ್ಲಿ.
ಹಾ ಹಾ
ನೀವೊಂದು ಪೋಸ್ಟರ್ ಇದೆ, ಆ ಪೋಸ್ಟರ್ ನನಗೆ ಬಂದಿದೆ.
ಹಾ
ದಯಮಾಡಿ ಸ್ವಾಮೀಜಿ, ನಾ ಒಂದೆರಡು ನಿಮಿಷ ಸ್ವಾಮೀಜಿ ನಾನು ನೋಡ್ತಾ ಇದ್ದೀನಿ.
ಹ್ಮ್
ಸ್ವಾಮೀಜಿ, ಇಲ್ಲಿ ಹೇಳ್ತೀರಿ ನೀವು, ಶ್ರೀಮದ್ ಆದಿ ಜಗದ್ಗುರು ರೇವಣಸಿದ್ದೇಶ್ವರರು ಯೋಗತಂತ್ರ ಯೋಗತಂತ್ರ ಯಂತ್ರ ಮಂತ್ರ ಮಹಾಸಿದ್ಧಿಗೆ ನೀಲಾಂಬರಿ ನೀಲಿ ಹೊತ್ತಿಗೆ ಅಂತ ಹೇಳ್ತೀರಿ.
ಹ್ಮ್
ಕೇಳಿಸ್ತಾ ಇದೆಯಾ ಸ್ವಾಮೀಜಿ?
ಕೇಳಿಸ್ತಾ ಇದೆ, ಹೇಳ್ರಿ.
ಆ ಕುರುಬರ ಶ್ರೀಮದ್ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಜ್ಯೋತಿಷ್ಯ ವಿದ್ಯಾ ಭಂಡಾರ ಅಂತ ಹೇಳ್ತೀರಿ.
ಹ್ಮ್
ಶ್ರೀಮದ್ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಪ್ರವಚನ ಪ್ರಭೆ ಅಂತ ಹೇಳ್ತೀರಿ.
ಹ್ಮ್
ಮತ್ತೆ ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರರ ಹಾಲುಮತ ಮಹಾಪುರಾಣ ಅಂತ ಹೇಳ್ತೀರಿ.
ಹ್ಮ್
ಅದಾದ ನಂತರ ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರ ಗುರು ಪರಂಪರೆಯ ಆಚಾರ ವಿಚಾರಗಳ ಸಂಸ್ಕಾರ ಪುರೋಹಿತರ ಕೈಪಿಡಿ ಪೂರ್ವ ಪ್ರಯೋಗ ರತ್ನಂ ಅಂತ ಹೇಳ್ತೀರಿ.
ಹ್ಮ್
ಆ ಇಲ್ಲಿ ಕೆಲವೊಂದಿಷ್ಟು ಸಮಾಜದಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಪುರೋಹಿತರು ನಮ್ಮ ಬಳಿ ಈ ವಿಚಾರಗಳನ್ನ ಕೊಟ್ಟಿದ್ದಾರೆ.
ಹ್ಮ್ ಏನು?
ಪೂರ್ವ ಪ್ರಯೋಗಂ ರತ್ನಂ ಬಗ್ಗೆ ಆ ನಂತರ ನೀವೆಲ್ಲ ವಿಚಾರಗಳನ್ನ ಮಾತನಾಡಿ.
ಹ್ಮ್ ಹ್ಮ್
ಮತ್ತೆ ಪುರೋಹಿತರ ಕೈಪಿಡಿ ಮತ್ತೆ ಪೂರ್ವ ಪ್ರಯೋಗ ರತ್ನಂ ಬಗ್ಗೆ ಎಷ್ಟನೇ ಪೇಜ್ ಅಲ್ಲಿ ಯಾವ ವಿಚಾರಗಳನ್ನ ಕೊಡ್ತಾರೆ, ಯಾವ ವಿಚಾರ ಎಷ್ಟು ಸಂಸ್ಕಾರಗಳನ್ನ ಅವ್ರು ಹೇಳಿದ್ದಾರೆ,
ಹ್ಮ್ ಹ್ಮ್
ಈ ವಿಚಾರ ಕೊಡಿ ನಮ್ಗೆ.
ಅದು ನೋಡ್ರಿ ಇಲ್ಲಿ ಆ ವಿಷಯ ಏನೈತಿ
ನೀವೇ ಕೊಟ್ಟಿರುವಂತದ್ದು ಸ್ವಾಮೀಜಿ, ನಾನ್ ಕೊಟ್ಟಿರುವಂತದ್ದಲ್ಲ.
ಇಲ್ರಿ, ಅದನ್ನೇ ಹೇಳ್ತಾ ಇದೀನಿ ಕೇಳು ಒಂದ್ ಸ್ವಲ್ಪ.
ಹೇಳಿ.
ಈಗ ನಾವು ಆ ಗ್ರಂಥ ರಚನೆ ಮಾಡ್ತಾ ಇದ್ದೇವಂತ ಹಾಕಿರೋದು ನಾವು
ಗ್ರಂಥ ರಚನೆ ಮಾಡ್ತಾ ಇದ್ದೀವಿ ಅನ್ನುವಂತ ವಿಚಾರ ಇಲ್ಲ ಅಲ್ಲಿ.
ವಿಚಾರ. ಆ ಗ್ರಂಥ ರಚನೆ ನಡಿ
ರಚನೆ ಮಾಡ್ತಾ ಇದ್ದೀವಿ ಅಂತ ಇದ್ದರೆ ನಿಮ್ಮನ್ನ ನಾವು ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ ಸ್ವಾಮೀಜಿ.
ಈಗ ಆಲ್ರೆಡಿ ರೆಡಿ ಆಗಿದೆ ಅಂತ ಹಾಕ್ಬಿಟ್ಟಿದೇನ್ರಿ
ನೀವು ರಚನೆ ಮಾಡ್ತಾ ಇದ್ದೀರಿ ಅನ್ನುವಂತ ವ್ಯವಸ್ಥೆ ಇಲ್ಲ ಅಲ್ಲಿ.
ನೋಡ್ರಿ. ಆ ಗ್ರಂಥಗಳು ಐದು ಗ್ರಂಥಗಳನ್ನ ರಚನೆ ಮಾಡ್ತಾ ಇದ್ದೇವಿ.
ಹ್ಮ್
ಅದಕ್ಕ ದೇಣಿಗೆ ಸಲ್ಲಿಸುವವರಿದ್ರು ಸಲ್ಲಿಸ್ರಿ ಅಂತೇಳಿ ನಾವು ಕಳಿಸಿದ್ದಷ್ಟೇ. ಅದನ್ನ ಅದನ್ನ ನಾವು ಆಲ್ರೆಡಿ ರೆಡಿ ಅದಾವ ಅಂತೇಳಿ ಮಾರಾಟಕ್ಕೆ ಇಟ್ಟಿಲ್ರಿ ಅದನ್ನ.
ಹ್ಮ್ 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 ಹ್ಮ್
ನಾವು ಸಮಗ್ರ ಈಗ ನಾನು ನನ್ನ ಸ್ವತಃ ಸಕಲ್ಪನದಿಂದ ಕವಿ ಅಲ್ರಿ ನಾನು. ಈಗ ಈಗ ಇವ್ರ ಕವಿ ಕಲ್ಪನಾದಿಂದ ಏನ ಪುರಾಣ ಬರೀತಾರ ಆ ಆ
ಹ್ಮ್ ಆಗ್ಲಿ ಆಗ್ಲಿ ಸ್ವಾಮಿ, ಆಗ್ಲಿ ಸ್ವಾಮೀಜಿ, ಆಗ್ಲಿ ಸ್ವಾಮೀಜಿ.
ಆ ವ್ಯಕ್ತಿ ಅಲ್ರಿ.
ದಯಮಾಡಿ ಕ್ಷಮೆ ಇರ್ಲಿ, ಮಧ್ಯೆ ಮಾತನಾ ಮಧ್ಯೆ ಮಾತಾಡ್ತೀನಿ, ದಯಮಾಡಿ ಕ್ಷಮೆ ಇರ್ಲಿ, ಮಧ್ಯೆ ಮಾತನಾಡ್ತೀನಿ.
ಈಗ ಇಲ್ಲಿ ಇಲ್ಲಿ ಒಂದು ಒಂದು ಸೆಕೆಂಡ್ ಇಲ್ರಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಕೇಳ್ಬಿಡ್ರಿ
ನೀವು ಮಾತನಾಡೋರ್ಗು ನಾನು ಇದ್ದೀನಲ್ಲ ಸ್ವಾಮೀಜಿ, ನನಗಿನ್ನು ಕ್ಲಾರಿಫಿಕೇಶನ್ ನಾನು ಮುಗ್ಸೇ ಇಲ್ಲ ನನ್ನ ಮಾತುಗಳನ್ನ.
ಈಗ. ಹಾ ಹಾ ಹೇಳ್ರಿ.
ನಾನು ಮುಗ್ಸಿದ್ದೀನಿ ಅಂದಾಗ ನೀವು ಮಾತನಾಡಿ.
ಇಲ್ಲ, ಈಗ ಈ ವಿಷಯವಾಗಿ ನೀವು ಕೇಳಿದ್ರಲ್ಲ.
ನಾನು ಮುಗಿಸಿದ್ದೀನಿ ಅಂದ ನೀವು ಮಾತನಾಡೋರ್ಗು ನಾನು ಸುಮ್ನಿದ್ದೀನಲ್ವಾ ಸ್ವಾಮೀಜಿ?
ಹಾ ಹಾ ಹೇಳ್ರಿ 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 ಹೇಳ್ರಿ. ಹ್ಮ್
ನೀವು ಮಾತನಾಡೋವರೆಗೂ ನಾನು ಸುಮ್ನೆ ಕೂತ್ಕೊಂಡು ಕೇಳಿಸ್ಕೊಂಡಿದ್ದೀನಿ.
ಈಗ ನಾನು ಕೇಳಿಸ್ತಾ ಇದ್ದೀನಿ, ನೀವು ಪ್ರಶ್ನೆ ಮಾಡಿಂದ ನಾನು ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಬೇಕು.
ಈಗ ನಮ್ಮ ಮಾತು ಅಂತ್ಯ ಆಯ್ತು ಅಲ್ಲ ಸ್ವಾಮೀಜಿ, ನನ್ನ ಮಾತು ಅಂತ್ಯ ಆಯ್ತು ಅಂತ್ಯ ಆಯ್ತು ನೀವು ಮಾತನಾಡಿ ಅಂತ, ನನ್ನ ಮಾತು ಅಂತ್ಯ ಆಯ್ತು ಅಂತ ಹೇಳ್ತೀನಿ, ನೀವು ಮಾತನಾಡಿ ನಂತರ.
ಈಗ ಈಗ ನೀವ್ ಏನಾಯ್ತ್ರಿ, ಈಗ ಪ್ರಶ್ನೆ ಮಾಡಿದಾಗ ಉತ್ತರ ಕೊಡ್ಬೇಕಾಗಿತ್ತು.
ಪ್ರಶ್ನೆ ಮಾಡಿದ ನೀವು ನೀವು ನಾನು ಪ್ರಶ್ನೆ ಮಾಡಿದೀನಿ ಸ್ವಾಮೀಜಿ ನಿಮ್ಮನ್ನ.
ಹಾ, ಈಗ ಆಯ್ತ್ರಿ. ಈಗ ನೀವು ಕಂಟಿನ್ಯೂ ಮಾಡ್ರಿ.
ಈಗ ನನ್ನ ಮಾತು ಮುಗಿದ ನನ್ನ ಮಾತುಗಳು ನನ್ನ ಮಾತುಗಳು ಮುಗುದಿಲ್ಲ ಸ್ವಾಮೀಜಿ, ಅರ್ಥ ಮಾಡ್ಕೊಳ್ಳಿ.
ನೀವು ಈಗ ಕಂಟಿನ್ಯೂ ಮಾಡ್ರಲ್ಲ, ನಿಮ್ಗೆ ಯಾರು ಬೇಡ ಅಂದಾರ್ರಿ?
ನನ್ನ ಮಾತು ಮುಗೀತು ಸ್ವಾಮೀಜಿ ಅಂತ ಹೇಳ್ತೀನಿ, ನಂತರ ಉತ್ತರ ಕೊಡಿ ನನ್ಗೆ.
ಓಕೆ ಓಕೆ,
ಆಗ್ಬೋದಲ್ವರ ಸ್ವಾಮೀಜಿ?
ಹಾ ಆಗ್ಲಿ.
ಇಲ್ಲಿ ಪ್ರಶ್ನೆಗಳನ್ನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ನನ್ಗೆ.
ಹಾ
ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಇವರು ಪೂರ್ವೋಪಯೋಗ ರತ್ನಂ ಪುರೋಹಿತರ ಕೈಪಿಡಿ ಎನ್ನುವಂತ ವ್ಯವಸ್ಥೆಯಲ್ಲಿ ಆ ಈ ರೀತಿ ವಿಚಾರಗಳಿದೆ.
ಹ್ಮ್ ಹ್ಮ್
ಇವರ ಅಧ್ಯಯನ ಏನು,
ಹ್ಮ್
ಇವರ ಎಲ್ಲಿ ಇವರು ಪಿ ಎಚ್ ಡಿಯನ್ನ ಮಾಡಿದ್ದಾರೆ, ಹ್ಮ್ ಇವರ ಆಗಮಶಾಸ್ತ್ರ ಏನು, ಯಾವ ಆಗಮವನ್ನ ಇವರು ಪಾಸ್ ಮಾಡಿದ್ದಾರೆ, ಹ್ಮ್ ಯಾವ್ದಾದ್ರು ಒಂದು ಸರ್ಟಿಫಿಕೇಟ್ ಗಳನ್ನ ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಯಾವ್ದಾದ್ರು ಸರ್ಟಿಫಿಕೇಟ್ ಗಳನ್ನ ತಾವು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ಸ್ವಾಮೀಜಿ?
ಹ್ಮ್ ಹ್ಮ್ ಹ್ಮ್
ನೀವು ಮಾತನಾಡಿ ಈಗ.
ಈಗ ಮಾತಾಡ್ಬೋದಾ?
ಮಾತಾಡಿ ಮಾತಾಡಿ.
ಈ ವಿಷಯ ಏನೈತ್ರಿ, ಐದು ಗ್ರಂಥಗಳ ರಚನೆ ಮಾಡ್ತಾ ಇದ್ದೇವೆ ಅನ್ನೋ ಉದ್ದೇಶದಿಂದ ನಾವು ಅದನ್ನ ಕಮೆಂಟ್ ಹಾಕಿ ಇದು ಹಾಕಿದ್ದು, ದೇವರಿಗೆ ಸಲ್ಲಿಸೋರಿದ್ರು ಸಲ್ಲಿಸಂತ ಹಾಕಿದ್ದಂಕರ ನಿಜ.
ಹ್ಮ್ ಹ್ಮ್
ಆ ವಿಷಯ ನಾನೇ ಬರಿತಾ ಇದ್ದೀನಿ ಅನ್ನುವಂಥದ್ದು ವಿಷಯ ಇಲ್ಲಲ್ಲಿ.
ಹ್ಮ್
ಒಂದನೇದಾಗಿ ಸಮಗ್ರ ಸಂಗ್ರಹ ಮಾಡಿ ಇಟ್ಟಿದ್ದೇವ್ರಿ.
ಹ್ಮ್ ಹ್ಮ್
ಯಾ ಆ ಗ್ರಂಥಕ್ಕೆ ಯಾವ ಗ್ರಂಥಕ್ಕೆ ಏನ್ ಬೇಕು ಎಲ್ಲ ಸಂಗ್ರಹ ಮಾಡಿ, ಆಯಾ ಗ್ರಂಥದ ಎಲ್ಲ ಸಂಗ್ರಹ ಮಾಡಿ ಜೆರಾಕ್ಸ್ ಗಿರಾಕ್ಸ್ ಎಲ್ಲ ಹೊಡೆದು ಇಟ್ಟೈತಿ. ಅದನ್ನ ಯಾರ್ ಕೈ ಕೊಡ್ತೀವಿ ನಾವು? ಸೂಕ್ತ ಒಟ್ಟು ದಾಖಲೆಗಳನ್ನ ಸಂಗ್ರಹ ಮಾಡಾಕತ್ತೇವಿ.
ಹ್ಮ್
ಈಗ ಎಷ್ಟದಾವ ಸಂಗ್ರಹ, ನಾನ ನನ್ನ ಸ್ವ ಇಚ್ಛಾದಿಂದ ಬರಿತಾ ಇಲ್ರಿ ಇದನ್ನ.
ಹ್ಮ್ ಹ್ಮ್
ಇದ್ದಂತ ಗ್ರಂಥದೊಳಗಿನವೇ ಸಮಗ್ರ ಸಂಗ್ರಹ ಮಾಡಿ ಗ್ರಂಥ ರೂಪದಾಗ ಕೊಡ ಕೊಡ ಪ್ರಯತ್ನ.
ನೀವು ಸ್ವಂತ ನೀವು ನೀವು ಸ್ವಂತ ಲಿಖಿತ ಮಾಡ್ತಾ ಇಲ್ಲ, ನೀವು ಸ್ವಂತ ಲಿಖಿತ ಮಾಡ್ತಾ ಇಲ್ಲ.
ಆ ರೀ ಏ ಸಂತ ಇಲ್ಲಿ ಯಾರು ಮಾಡಿಲ್ರಿ, ಯಾರು ಸಂತ ಮಾಡ್ದವ್ರೆ ಇಲ್ಲಿ ಇಲ್ಲಿ ಜಗತ್ನ್ಯಾಗ ಎಲ್ಲಾರು ಒಬ್ಬೊಬ್ರದ್ದು ಒಂದೊಂದು ತೆಗದೇ ಇಲ್ಲಿ ಗ್ರಂಥ ಮಾಡಿದಾರೆ ಹೊರತು ಯಾರು ಇಲ್ಲಿ ಏನ ಸಂತ ಮಾಡಕ್ ಆಗೇ ಇಲ್ಲ.
ಹ್ಮ್
ಯಾಕಂದ್ರ ಋಷಿ ಮಹಾಮುನಿಗಳು ತಮ್ಮ ಜ್ಞಾನವನ್ನ ಬಸ ಬಸದ್ ಬಸ ಬಸದು ಇಲ್ಲಿ ಕೊಟ್ಟಿದ್ದಾರೆ ಹೊರತು ಯಾರು ಇಲ್ಲಿ ಎಲ್ಲಾರು ಶ್ರಮ ಐತ್ರಿ. ಇಲ್ಲಿ ಪೂರ್ವಾಶ್ರಮ ಏನು ಏನ್ ಆಗಿ ಹೋಗ್ಯಾರ ಪೂರ್ವದಾಗ ಎಲ್ಲಾ ಋಷಿ ಮುನಿಗಳು ಬಸ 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 ಕೊಟ್ಟಿದ್ದನ್ನೇ ಇದು ಮಾಡ್ಕೋತ ಹೋಗುದಾಗ್ತದೆ.
ಹ್ಮ್
ಮತ್ತೊಂದ್ ಏನು ಇಲ್ರಿ ಇಲ್ಲಿ.
ಹ್ಮ್ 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 ಇಲ್ಲ, ನಮ್ಗೆ ಯೂನಿವರ್ಸಿಟಿ ಕಡೆಯಿಂದ ಒಂದಷ್ಟು ವಿಚಾರಗಳದಾವ.
ಹಾ
ಇಲ್ಲ, ಈ ಗ್ರಂಥಗಳನ್ನ ರಚನೆ ಮಾಡ್ಲಿಕ್ಕೆ ಇವ್ರ ಹೆಸರನ್ನ ಹೇಳ್ಕೊಳ್ಳಿಕ್ಕೆ ಹ್ಮ್ ಇವ್ರು ಯಾವ ಪಿ ಎಚ್ ಡಿ ಮಾಡಿದ್ದಾರೆ
ಹ್ಮ್ ಯಾರು?
ತಾವು?
ನಾನು ಆ ಗ್ರಂಥ ಬರಿ
ನೀವು ಪ್ರಕಾಶಕರು ಅಂತ ಹಾಕೊಳ್ಳಿ ಸ್ವಾಮೀಜಿ, ಅಡ್ಡಿ ಇಲ್ಲ.
ಪ್ರಕಾಶಕರಲ್ರಿ, ಪ್ರಕಾಶಕರು ಹಾಕಂಗಿಲ್ಲ, ನಾನು ಇದನ್ನ ಹಾಕಂಗಿಲ್ಲ. ಸಂಗ್ರಹ, ಸಮಗ್ರ ಸಂಗ್ರಹ.
ನೀವು ಸಮಗ್ರ ಸಂಗ್ರಹ ಅಂತ ಬಂದಾಗ ನೀವು ಪ್ರಕಾಶಕರು ಹಾಕೊಂಡ್ ಮಾಡ್ಕೊಳ್ಳಿ.
ಸಂಗ್ರ ಆ
ನೀವು ಪ್ರಕಾಶಕರು ಅನ್ನುವಂತ ವ್ಯವಸ್ಥೆನ ಮಾಡ್ಕೊಳ್ಳಿ. ನೀವು ನೀವು ಪ್ರಕಾಶನ ಮಾಡಿ
ನೋಡ್ರಿ, ಅದನ್ನ ಮಾಡ್ತೇವೆ, ಅದನ್ನ ಅದನ್ನ ನಾವು ಪ್ರಕಾಶನನು ಮಾಡ್ತೇವಿ. ಆ ಬರಹ ಈಗ ನಮ್ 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 ನಮ್ದು ಒಂದ್ ಯೂನಿವರ್ಸಿಟಿ ಐತ್ರಿ,
ಹ್ಮ್
ಯಾವ್ದು ಹಂಪಿ ವಿಶ್ವವಿದ್ಯಾಲಯ ಒಂದು ನಮ್ದೇ ಒಂದು ವಿಶ್ವವಿದ್ಯಾಲಯ ಐತಿ.
ನಮ್ಮ ವಿಶ್ವವಿದ್ಯಾಲಯ ಸ್ವಾಮೀಜಿ, ಇದನ್ನ ನಿಮ್ಮ ಗಮನದಲ್ಲಿ ತೆಗೆದ್ಬಿಟ್ರಿ. ಇದು ಸಮಾಜದ ಆಸ್ತಿ ಸ್ವಾಮೀಜಿ, ಅರ್ಥ ಮಾಡ್ಕೊಳ್ಳಿ.
ಹೌದ್ರಿ, ನಮ್ಮ ಅಂದ್ರ ನಂದ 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 ಅಲ್ಲದು, ನಮ್ಮದು.
ನಮ್ಮ ಅಂದ್ರೆ ನೀವು
ನಮ್ಮದು ಅಂದ್ರ ನಮ್ಮ ಎಲ್ಲಾ ಎಲ್ಲಾರ್ದು ಬಂತ ಅದ್ರಲ್ಲಿ.
ಹ್ಮ್
ನಮ್ದಂದ್ರ ನಾನೇ ಸ್ವಂತ ಅಲ್ಲೇ ನಾವು ಸೃಷ್ಟಿ ಮಾಡಿ ಇಡಕ್ ಆಗಂಗಿಲ್ರಿ.
ಹಾ ಸರ್.
ಎಲ್ಲಾರು ಮಾಡಿಟ್ಟಿದ್ದನ್ನೇ ಇಲ್ಲಿ ತಗೋಬೇಕು. ಇಲ್ಲಿ ಭಗವಂತ ಸೃಷ್ಟಿ ಮಾಡಿದ ಭೂಮಂಡಲದಾಗಿ ನಾವು ಕಲ್ಲ ಮಣ್ಣ ಗಾಳಿ ಆಹಾರ ಎಲ್ಲಾ ಶಿವನ ನಾವು ಇಲ್ಲಿ ಇಲ್ಲಿದ್ದಿದ್ದನ್ನೇ.
ಅಲ್ಲ, ಇಷ್ಟು ವರ್ಷ ಇಲ್ಲದೆ ಇರತಕ್ಕಂತ ವ್ಯವಸ್ಥೆ ಸ್ವಾಮೀಜಿ ಈಗ ಯಾಕೆ ಬಂತಿದು?
ಹಾ ನೋಡ್ರಿ, ಇ- ಇದು ಇದು ಯಾವಾಗ್ಲೂನು ಐತಿದ್ದು, ಇದು ಈಗಲ್ಲ, ಯಾವಾಗ್ಲೂನು ಐತಿದ್ದು.
ಹ್ಮ್
ಇದು ಇದ್ರ ಇದ್ರ ಪ್ರಭಾವ ನಾನಲ್ಲ, ಎಷ್ಟೋ ಎಷ್ಟೋ ಮಾಡಿ ಈಗ ಈ ಹಿಂದೆಲ್ಲ ಕೇಳ್ಬಿಟ್ಟಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ ಇದಕ್ಕಾಗಿ.
ಹ್ಮ್ ಎಷ್ಟು ವರ್ಷ ಎಷ್ಟು ವರ್ಷಗಳ ಇತಿಹಾಸ ಇದು?
ಇದಕ್ಕಾಗಿ ಒಂದ್ ಎಲ್ಲ ಮೊದಲಿಂದ ನಡ್ಕೋತ ಬಂದೈತಿ. ಅದಕ್ ಅದಕ್
ಅದು ಎಷ್ಟು ವರ್ಷದ ಎಷ್ಟು ವರ್ಷದ ಇತಿಹಾಸ ಸ್ವಾಮೀಜಿ?
ಯಾವ್ದ್ರಿ?
ಈಗ ನೀವು ಈಗ ಆ ವಿಚಾರಗಳನ್ನ
ಯಾವ ವಿಷಯವಾಗಿ ಎಷ್ಟು ಇದ್ರದಿಂದ ಹೇಳ್.
ರೇವಣ ಸಿದ್ಧರ ಬಗ್ಗೆ ಅಥವಾ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಿ.
ಹಾ
ಇದರಿಂದ ಎಷ್ಟು ಜನ ಹೋರಾಟ ಮಾಡಿದ್ರು, ಎಷ್ಟು ಜನ ಸ್ವಾಮೀಜಿಯವರು ಈ ಇಂಥ ಹೇಳಿಕೆಗಳನ್ನ ಕೊಟ್ಟಿದ್ರು?
ಹಾ.
ಇಲ್ಲ ಈಗ ಇವತ್ತಿನ ಕಾಲಮಾನದಲ್ಲಿ ಅಷ್ಟೇ ಈ ಹೇಳಿಕೆಗಳು ಬರ್ತಾ ಇದೆಯಾ, ಅಥವಾ ನಿಮ್ಮ ಪೂರ್ವಜರು ನಿಮ್ಮ ಗುರುಗಳು ಏನಾದ್ರೂ ಇಂಥ ಹೇಳಿಕೆಗಳನ್ನ ಕೊಟ್ಟಿದ್ದಾರ?
ಎಲ್ಲಾರು ಕೊಟ್ಟಾರ್ರಿ, ಯಾರ್ ಕೊಟ್ಟಿಲ್ಲ ನಿಮ್ಗೆ? ಎಲ್ಲಾರ್ದು ಲಿಸ್ಟ್ ಕಳಿಸ್ತೀನಲ್ಲ, ಕೊಟ್ಟಾರ್ದು
ಹಾ, ಕಳಿಸ್ಕೊಡ್ರಿ ಸ್ವಾಮೀಜಿ.
ಕೊಟ್ಟವ್ರದ್ದು ಲಿಸ್ಟ್ ಕೊಟ್ ಕೊಟ್ ಬಿಡ್ತೀನಲ್ಲ, ಯಾಕ್ ನೀವು ಇಷ್ಟ ವಿಚಾರ ಮಾಡ್ತೀರಿ? ಈಗ ನಾನ್ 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 ಇದೇ ಫಸ್ಟ್ ಕೊಟ್ಟಿದ್ರೆ ಅದೊಂದ್ ಬೇರೆ, ಇದ್ರ ಹಿಂದ್ಗಡೆ ದೊಡ್ಡ ದೊಡ್ಡ ಎಲ್ಲಾರು ಕೊಟ್ಟ ಮಹಾತ್ಮರು ಕೊಟ್ಟಿದ್ದು ಇದು ಇತಿಹಾಸದಲ್ಲ, ಅದನ್ನ ಕೊಡ್ತೀನಿ ನಾನು ನಿಮ್ಮ.
ಕೇಳುವಂತದ್ದು ನನ್ ಕರ್ತವ್ಯ ಇಲ್ಲ ಸ್ವಾಮೀಜಿ.
ನಾನ್ ನಾನು ಈಗಾದ್ರೂ ಹೇಳ್ತೀನಿ, ನಂದು ನಾ ಇತಿಹಾಸ ಕೊಡ್ತಾ ಇಲ್ಲ, ಹಿಂದಿನವ್ರದೇ ಕೊಡ್ತಾ ಇದ್ದೀನಿ ನಾನು.
ಇಲ್ಲ, ಕೊಡಿ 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 ಸ್ವಾಮೀಜಿ, ಕೊಡಿ.
ಹಾ, ಈಗಿನ
ಖಂಡಿತ ಸ್ವಾಮೀಜಿ, ಒಂದು ಒಂದಿಷ್ಟು ವಾಟ್ಸ್ಆಪ್ ಮಾಡಿ.
ಮತ್ತೆ ಒಂದೇದಾಗ್ರಿ, ಮತ್ ನಿಮ್ಗ್ ಇನ್ನ ಏನಾದ್ರೂ ಸಂಶಯ ಇದ್ರೆ ಕೇಳ್ಬೇಡ್ರಿ.
ಖಂಡಿತ ಸ್ವಾಮೀಜಿ, ನಿಮ್ಮ ಡಿಬೇಟಿಗೆ ಕರಿತೀನಿ,
ಈಗ ಇದು ಇತಿಹಾಸ ಈ ನೋಡ್ರಿ ಇಲ್ಲಿ.
ಬನ್ನಿ ಮುಖಾಮುಖಿ. ಸ್ವಾಮೀಜಿ, ಈಗ ನಾವು ನಾವು ನೀವು ಮಾತನಾಡಿದ್ದಾಯ್ತು ಸ್ವಾಮೀಜಿ.
ಹ್ಮ್
ನೇರ ದಿಟ್ಟ ನಿರಂತರ ಸಮಾಜ ನೋಡ್ಲಿ, ಕೂತ್ಕೊಳ್ಳಿ, ನೀವೊಂದ್ ಕಡೆ ಕೂತ್ಕೊಳ್ಳಿ, ಅವರು ಒಂದ್ ಕಡೆ ಕೂತ್ಕೊಳ್ಳಿ, ಬಣಗಳನ್ನ ಏರ್ಪಡಿಸುವಂತದ್ದು ಬೇಡ.
ಹ್ಮ್.
ಡಿಬೇಟಿಗೆ ಕರಿತೀನಿ, ಬನ್ನಿ, ಫೋನ್ ಮಾಡ್ತೀನಿ, ಫೋನ್ ತೆಗೀರಿ, ಬನ್ನಿ ಡಿಬೇಟ್.
ನೋಡ್ ಈಗ ನೋಡ್ರಿ, ನಮ್ಮ ಇತಿಹಾಸದ ಎಲ್ಲಾ ನಾವು ಹ್ಮ್ ಇನ್ ದಾಖಲ ದಾಖಲ ಸಮೇತ ಕೊಡ್ತೇನ್ರಿ, ಶಾಸನ ಸಮೇತ ಕೊಡ್ತೀನಿ.
ನೀವೆಲ್ಲ ದಾಖಲೆಗಳನ್ನ ತಗೊಂಡ್ಬಿಟ್ಟು ಸ್ವಾಮೀಜಿ, ಎಲ್ಲ ತಗೊಂಡು ನಮ್ ಚಾನಲ್ಗೆ ಬನ್ನಿ ಸ್ವಾಮೀಜಿ,
ಆ, ನಾವು ಹ್ಮ್, ಇದು ಸಂಶೋಧನೆ ಒಟ್ಟು ಗ್ರಂಥಗಳು ಕೊಡ್ತೇನೆ. ಮತ್ತೆ ನಾವು ನಾವು ಪುರಾಣ ನಂಬೋರಲ್ಲ ಒಂದೇದಾಗಿ.
ಎಲ್ಲವನ್ನ ತಗೊಂಡ್ ಬನ್ನಿ ಸ್ವಾಮೀಜಿ. ಎಲ್ ಸ್ವಾಮೀಜಿ ಎಲ್ಲವನ್ನ ತಗೊಂಡು ಬನ್ನಿ ನೀವು. ನಾನ್ ಡಿಬೇಟ್ ನಾನ್ ಡಿಬೇಟ್ ಕರಿತೀನಿ, ನೀವ್ ಯಾವತ್ತು ಡಿಬೇಟ್ ಮಾಡಿ ಅಂತೀರಿ, ನೀವು ಅಲ್ಲಿಂದ ಬರ್ಲಿಕ್ಕೂ ಸಮಯ ಆಗ್ಬೋದು.
ನಾವ್ ಮಾತ್ರ. ಹಾ
ನೀವ್ ಯಾವತ್ತಾದ್ರೂ ಸಮಯವನ್ನ, ನಿಮ್ಮ ಸಮಯವನ್ನೇ ನಾವು ಕಾಯ್ತೇವೆ.
ಹಾ.
ನೀವ್ ಯಾವತ್ತು ಕೊಡ್ತೀರಿ ಸಮಯವನ್ನ ಅವತ್ತೇ ನಾನು ಡಿಬೇಟ್ಗೆ ಏರ್ಪಾಟ್ ಮಾಡ್ತೀನಿ.
ಈಗ ನೋಡ್ರಿ, ನೀವ್ ಯಾವಾಗ ಇದು ಈಗ ನಿಮ್ಮ ವಿಷಯವಾಗಿ ಯ- ಯಾವಾಗ ಇದು ಮಾಡ್ತೀರಿ ಅದನ್ನ ಹೇಳ್ರಿ.
ಹ್ಮ್ ನೀವು ನಾಳೆ ಅಂದ್ರೆ ಈಗ ಸಂಜೆ ಮಾಡಿ ಅಂದ್ರೆ ಮಾಡ್ತೀನಿ ನಾನು
ಮತ್ತ ನಮ್ಮ ನಮ್ ಈಗ ನಮ್ಮ ಇದ್ರ ಒಳಗ ಏನೈತಿ, ಈಗ ನೀವ್ ಬಂದ್ ಬಿಡ್ರಲ್ಲ, ನಮ್ ಮಠಕ್ ಬಂದ್ ಬಿಡ್ರಿ. ಮನಗುಡಿ ಎಲ್ಲೈತಿ ನಮ್ ಮಠ, ಬಂದ್ ಬಿಡ್ರಲ್ಲ, ಮಠದಾಗೆ ಮಾಡ್ಬಿಡೋಣಂತ.
ಸ್ವಾಮೀಜಿ. ಮಠದಲ್ಲ ಸ್ವಾಮೀಜಿ, ಸಮಾಜ ನೋಡ್ಲಿ ಬನ್ನಿ, ಡಿಬೇಟ್ ಅಲ್ಲಿ ನಮ್ ಚಾನಲ್ ಕೂತ್ಕೊಂಡು ಮಾತನಾಡಿ.
ಮತ್ತೆಲ್ ಅದೇ ರೀ, ಸಮಾಜನೇ ನೋಡ್ಲಿ, ಎಲ್ಲಿ ಕೂತ್ರು ಅದು ಸಮಾಜಕ್ಕೆ ಹೋಗತ್ತೈತಲ್ಲ.
ಚಾನಲ್ ಅಲ್ಲ ಸ್ವಾಮೀಜಿ, ಎಲ್ಲಾ ಇನ್ಸ್ಟ್ರೂಮೆಂಟ್ ಗಳನ್ನ ತಗೊಂಡು ನಿಮ್ ಮಠಕ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಸ್ವಾಮೀಜಿ.
ಹ್ಮ್ ಹ್ಮ್
ರಾಷ್ಟ್ರೀಕೃತ ಚಾನೆಲ್ಗಳಿರ್ತಾವು, ನೀವು ಕರೆದ ಕಡೆ ಎಲ್ಲವನ್ನು ತಗೊಂಡು ಹೋಗಿ ಮೀಡಿಯಾಗಳನ್ನ ಹಾಕೊಂಡು ಕೂತ್ಕೊಳ್ಳಿಕ್ ಆಗೋದಿಲ್ಲ.
ಹ್ಮ್ ನೋಡ್ರಿ ಈಗ ಹಾ
ಒಂದು ಯೂಟ್ಯೂಬ್ ಅಥವಾ ಇನ್ನೊಂದು ಮತ್ತೊಂದು ಚಾನೆಲ್ಗಳಾಗಿರೋದಿಲ್ಲ.
ಹಾ ಹಾ ಹ್ಮ್
ಅರ್ಥ ಆಯ್ತಾ? ಒಂದ್ ಯೂಟ್ಯೂಬ್ ಚಾನಲ್ ಮಾಡ್ಬೇಕಾದ್ರೆ ಒಂದ್ ಮೊಬೈಲ್ ಅಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ಬಿಟ್ಟು ಹಾಕ್ಬಿಡ್ಬೋದು.
ಹ್ಮ್
ರಾಷ್ಟ್ರೀಕೃತವಾಗಿರ್ತಕ್ಕಂಥ ಚಾನಲ್ ಅಂತ ಬಂದಾಗ ಎಲ್ಲಾದ್ರೂ ಕೂತ್ಕೊಂಡು ಮಾತನಾಡ್ಬೇಕಾಗತ್ತೆ ಸ್ವಾಮೀಜಿ.
ಈಗ ಧಾರಾಳವಾಗಿ ಮಾಡೋಣ್ರಿ, ಧಾರಾಳವಾಗಿ ನೀವ್ ಎಲ್ಲಿ ಇದು ಮಾಡ್ತೀರಿ ನಿಮ್ಮ ನಿಮ್ ನಿಮ್ಮ ಇದ್ರೊಳಗೆ.
ಬನ್ನಿ, ನೀವು ಡಿಬೇಟಿಗೆ ಬನ್ನಿ. ನೀವ್ ಯಾವಾಗ ಸಮಯ ಕೊಡ್ತೀರಿ ಹೇಳಿ. ನಮ್ ಸಮಯ ನೀವ್ ಯಾವತ್ ಸಮಯ ಕೊಡ್ತೀರಿ ಅವತ್ತು ನಾವೆಲ್ಲ ಅವ್ರನ್ನೂ ಕರಿತೀವಿ, ನಿಮ್ಮನ್ನು ಕರಿತೇವೆ.
ಹ್ಮ್ ಹ್ಮ್
ನಿಮ್ದು ಯಾವ ಸಮಯ?
ನಮ್ದು ನಾವು ಹೇಳ್ತೇನಂತ ನಿಮ್ಗೆ ತಿಳಿಸ್ತೇನಂತ. ಈಗ ಒಮ್ಮೆ
ಇಲ್ಲ, ನೀವು ಈಗ ವಿಚಾರ ಮಾತನಾಡ್ಬೇಕಲ್ಲ, ನಾನು ಅವ್ರಿಗೂ ಕೂಡ ಈಗ ನಿಮ್ಮಂತಾನೆ ಅವ್ರಿಗೂ ಮಾತನಾಡಿರ್ತೀನಿ ನಾನು.
ಈಗ ಅವ್ರಿಗೆ ಕೇಳ್ರಿ, ಅವ್ರಿಗೆ ತಿಳಿಸ್ರಿ, ಈ ತರ ಮಾತಾಡಿದೇವ್ ಅಂತ ಹೇಳ್ರಿ. ಅವರು ಟೈಮ್ ಕೊಡ್ತೀನಿ ಅಂದಾರ, ಟೈಮ್ ಕೊಟ್ಟ ಮ್ಯಾಗ ಮಾಡೋಣ ಅಂತನ್ರಿ.
ಹ್ಮ್
ಈಗ ದಿಢೀರಂತ ಒಂದೇ ದಿನದಾಗ ಇದು ಆಗಂಗಿಲ್ಲ.
ಇಲ್ಲ ಸ್ವಾಮೀಜಿ, ಈಗ ಅವತ್ತಿಗೆ ಬಂದಾಗ ಅವತ್ತು ನನ್ನ ಚಾನಲ್ ಅಲ್ಲಿ ನನ್ನ ವಿಚಾರಗಳನ್ನ ಕೊಡ್ಬೇಕು ಅನ್ನುವಂಥದ್ದು ನಮ್ ಕೆಲ್ಸ. ಈಗ ನೇರವಾಗಿ ನೀವು ಕೊಟ್ಟಿದ್ದೀರಿ ಅಂದಾಗ ಅದ್ ನೇರವಾಗಿ ನಿಮ್ಮನ್ನ ಪ್ರಶ್ನೆ ಮಾಡುವಂತದ್ದು ನಮ್ ಕೆಲ್ಸ.
ಹ್ಮ್ ಹ್ಮ್
ನಾವು ಮಾಡಿದೀವಿ ನಿಮ್ಮನ್ನ. ನೀವ್ ಯಾವತ್ತು ನಮ್ ಚಾನಲ್ಗೆ ಬರ್ತೀರಿ ಹೇಳಿ.
ನಾನ್ ತಿಳಿಸ್ತೀನಂತ್ರಿ.
ತಿಳಿಸೋದಲ್ಲ ಸ್ವಾಮೀಜಿ, ಇಂಥ ದಿವಸ ಬರ್ತೀವಿ ಅಂತ ಹೇಳಿ ಅಂತ ದಿವಸ ಆ ಸಮಯವನ್ನ ನಿಗದಿ ಮಾಡಿ.
ಹಾ ಇಲ್ರಿ, ಈಗ ಈಗ ನಮ್ ನಮ್ ಈಗ ನಾ ನಾನು ಒಬ್ಬನೇ ಬರಂಗಿಲ್ಲ, ಅದಕ್ಕೆ ಹಿನ್ನೆಲೆ ಎಲ್ಲಾರ್ನು ತಗೊಂಡ್ ಬರ್ತೈತಿ. ಎಲ್ಲಾರ್ನು ಅಂದ್ರೆ ಏನೈತಿ, ನಾಲ್ಕ್ ಮಂದಿ ನಮ್ ಜೊತೆ ಬರ್ಬೇಕಲ್ಲ, ನಮ್ಮ ಶಿಷ್ಯರು ಅವ್ರು ಎಲ್ಲಾ ಖಾಲಿ ಇರ್ಬೇಕ ಅನ್ನೋದು ತಿಳ್ಕೊಬೇಕಲ್ಲ.
ಶಿಷ್ಯ ಶಿಷ್ಯರಲ್ರಿ ಸ್ವಾಮೀಜಿ, ಯಾರಿಗ ಅವಕಾಶ ಯಾ ಇದು ಇದು ಡಿಬೇಟ್ ಇರುತ್ತೆ ಸ್ವಾಮೀಜಿ.
ಇಲ್ರಿ, ವಿದ್ವಾಂಸರನ್ನೇ ಕರ್ಕೊಂಡ್.
ನೀವೇ ವಿಚಾರಗಳನ್ನ ಕೊಡ್ಬೇಕಾಗತ್ತೆ. ಇನ್ನೊಬ್ಬ ವ್ಯಕ್ತಿ ಆಚೆ ಬಂದು ಇಲ್ಲಿ ಒಳಗಡೆ ನಾವು ಬಿಟ್ಕೊಳ್ಳೋದಿಲ್ಲ. ಒಬ್ಬೊಬ್ಬರನೇ ವ್ಯಕ್ತಿಗಳನ್ನ ಒಂದು ಸಮುದಾಯದಿಂದ ಒಬ್ಬ ವ್ಯಕ್ತಿಗೆ ಮಾತ್ರ ಅವಕಾಶವನ್ನ ಕೊಡ್ತೇವೆ. ನೀವು ದಂಡು ನನ್ ನನ್ ಜೊತೆ ನಾಲ್ಕ್ ಜನ ಇದ್ದಾರೆ, ಅವ್ರ ಜೊತೆ ಹತ್ತು ಜನ ಇದ್ದಾರೆ.
ಹಾ ಇಲ್ರಿ, ಈಗ ನೀ
ಅವ್ರನ್ನ ಯಾರನ್ನು ನಾವು ಡಿಬೇಟ್ ಅಲ್ಲಿ ಕೂರ್ಸ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ನಿಮ್ದ್ ಯಾವ ಚಾನಲ್ ಯಾವ್ದಿದ್ದು ಅದನ್ನ ಹೇಳ್ರಿ.
ನಿಮ್ ನಿಮ್ಗೆ ಯಾವ್ದು ಬೇಕು, ಯಾವ ಚಾನಲ್ ಕೂತ್ಕೊಳ್ತೀರಿ ನೀವು?
ಇಲ್ರಿ, ಈಗ ನೀವು ಹಂಗ ಹಂಗಲ್ಲ, ನೀವು ಈಗ ಕೂಡ್ಸಾಕತ್ತಿದ್ ನೀವು ನೀವು ನಿಮ್ದ್ ಯಾವ ಚಾನಲ್ ನಮಗ್ ಗೊತ್ತಾಗ್ಬೇಕಲ್ಲ.
ಪಬ್ಲಿಕ್ ಪಬ್ಲಿಕ್ ಟಿವಿಯಲ್ಲಿ ಕೂತ್ಕೊಳ್ಳಿ.
ಆಯ್ತು, ಪಬ್ಲಿಕ್ ಟಿವಿ. ಈಗ ಈಗ ಒಂದು ಇದು ಬೇಕಾಕತ್ರಿ ಹಂಗೆ.
ಹೌದು,
ಈಗ ನೀವು ಯಾರೋ ಒಬ್ರು ಕರೆದ್ರ ಹೋಗ್ಬಿಡಕ್ ಆಗಂಗಿಲ್ಲ, ಅದಕ್ಕೆ ಒಂದ್ ಎಲ್ಲಾ ಪ್ರೂಫ್ ಇದ್ರೆ ಬರ್ಬೇಕಾಕಲ್ಲ.
ಎಲ್ಲದನ್ನು ತಗೊಳ್ಳಿ ನೀವು.
ನೀವು ನೀವು ಯಾರೋ ಒಬ್ರು ಫೋನ್ ಮಾಡೋಣ ಬಾ ಅಂದ್ರ ನಾವ್ ಸೇಫ್ಟಿ ಇಲ್ದೆ ಬಂದ್ಬಿಡ್ಬೇಕಾ?
ನಮ್ ಚ ನಮ್ ಚಾನ ನಮ್ಮ ನಮ್ಮ ಚಾಲನ್ ನಮ್ಮ ಚ ಸ್ವಾಮೀಜಿ, ನಮ್ಮ ಚಾಲನ್ ಚಾನಲಿನ ಅಡ್ರೆಸ್ ಅನ್ನ ನಮ್
ಇಲ್ರಿ, ಒಂದ್ ಕೇಳ್ರಿ ಇಲ್ಲಿ, ಈಗ ಒಮ್ಮೆ ಸೇಫ್ಟಿ ಇಲ್ದೇನೆ ಬಂದ್ ಬಿಡ್ಬೇಕಾ? ಈಗ ನೀವು ನೀವ್ ಇನ್ನೂ ನಮ್ಗ್ ಇನ್ನ ಕನ್ಫರ್ಮ್ ಆಗಿಲ್ಲ, ನೀವು ಟಿವಿ ಚಾನಲ್ ಚಾನಲ್ದವ್ರೆ ಅನ್ನೋದು. ನಾ ಬಂದ್ ನಿಮ್ಗ್ ಡೇಟ್ ಕೊಟ್ಟು ಬಿಡ್ಬೇಕಾ?
ಕನ್ಫರ್ಮ್ ಆಗಿಲ್ರಿ.
ಇನ್ನೂ ಕನ್ಫರ್ಮ್ ಆಗಿಲ್ರಿ, ಕನ್ಫರ್ಮ್ ಮಾಡ್ರಿ. ಯಾವ ತರ ಮಾಡ್ತೀರ ಅದು ಬೇಕಲ್ಲ. ನಿಮ್ದ ಏನಾದ್ರು ಒಂದು ಪ್ರೂಫ್ ಕೊಡ್ರಿ, ನಿಮ್ದ ಏನಾದ್ರು ಒಂದು ಪ್ರೂಫ್ ಕೊಡ್ರಿ.
ಆಯ್ತು ಬಿಡಿ ಸ್ವಾಮಿ, ಆಯ್ತು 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 ಸ್ವಾಮೀಜಿ, ಆಯ್ತು ಆಯ್ತು ಸ್ವಾಮೀಜಿ, ಆಯ್ತು ಕೊಡೋಣ ಬಿಡಿ ಸ್ವಾಮೀಜಿ, ಕೊಡೋಣ ನಿಮ್ಗೆ ಪ್ರೂಫ್ ಕೊಡೋಣ.
ಹಾ, ನಿಮ್ಮ ಪ್ರೂಫ್, ಹಾ ನಿಮ್ಮ ಪ್ರೂಫ್ ಇಟ್ಕೋ. ಈಗ ನನ್ನ ಸೇಫ್ಟಿ ಬೇಕಲ್ಲ, ನಾನ್ ಬರ್ಬೇಕಾದ್ರ
ವಾಟ್ಸಪ್ ವಾಟ್ಸಪ್ ನಲ್ಲಿ ವಾಟ್ಸಪ್ ನಲ್ಲಿ ನಾನು ಕೊಡ್ತೀನಿ ಬಿಡಿ ಸ್ವಾಮೀಜಿ.
ವಾಟ್ಸಪ್ನ್ಯಾಗ ಕೊಡ್ರಿ.
ಹ್ಮ್
ನಾವು ಇಲ್ಲಿ ನಮ್ಮ ನಾವು ಇಲ್ಲೆಲ್ಲ ಮಾಹಿತಿ ತಿಳಿಸೇ ಬರ್ತೇವೆ ಅಲ್ಲಿ ನಿಮ್ಮಂತೆಕ. ಯಾಕಂದ್ರೆ ಇದು ಈಗ ನಮ್ ಈಗ ಎಲ್ಲ ಬ್ಯಾಕ್ ಗ್ರೌಂಡ್
ಖಂಡಿತ ಖಂಡಿತ ಸ್ವಾಮೀಜಿ, ಖಂಡಿತ ಬನ್ನಿ. ಸಮಾಜಕ್ಕೆ ಒಂದು ನ್ಯಾಯ ಸಮಾಜಕ್ಕೆ ಒಂದು ನ್ಯಾಯ ಸಿಗ್ಲಿ, ಖಂಡಿತ ಬನ್ನಿ ಸ್ವಾಮೀಜಿ.
ನೋಡ್ರಿ, ಸಮಾಜಕ್ಕೆ ನ್ಯಾಯ ಸಿಗ್ಲಿ, ಸಮಾಜಕ್ಕ ಸಮಾಜಕ್ಕೆ ಇದು ಆಗ್ಲಿ ಅನ್ನೋದು ನಮ್ದು ಐತಿ.
ನಮಸ್ತೆ, ಧನ್ಯವಾದ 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 ಸ್ವಾಮೀಜಿ, ಧನ್ಯವಾದ. ಸಮಾಜಕ್ಕೂ ಅನುಕೂಲ ಆಗ್ಲಿ, ಒಳ್ಳೇದಾಗ್ಲಿ ಸ್ವಾಮೀಜಿ.
ಹಾ,
ಬಹಳಷ್ಟು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿದೀವಿ, ದಯಮಾಡಿ ಕ್ಷಮೆ ಇರ್ಲಿ.
ಇಲ್ಲ ವ್ಯರ್ಥ ಅಲ್ರಿ ಇದು. ನಾವ್ ನಾವ್ ಇದಕ್ಕಾಗಿ ಹೋರಾಟ ಮಾಡಕ್ಕೆ ನಮ್ ನಮ್ಮ ನಮ್ ಹಕ್ಕ ನಾವ್ ಕೇಳಕ್ಕಾಗೆ ನಿಂತಿದ್ದು, ಮತ್ತೊಂದೇನ್ ನಮ್ ನಮ್ ಹಕ್ಕ ಐತ್ರಿ ಅದು.
ಖಂಡಿತ ನಾವು ಸಮಾಜದ ಪರನೇ ಇದ್ದೀವಿ, ಬನ್ನಿ ಸ್ವಾಮೀಜಿ.
ಹಾ, ನಮ್ ಹಕ್ಕ ಅದ, ನಾವ್ ಕೇಳ್ತೇವೆ, ಸಂವಿಧಾನಬದ್ಧವಾಗಿ ಕೇಳ್ತೀನಿ ನಾನು.
ಖಂಡಿತ ಕೇಳಲೇಬೇಕು ಸ್ವಾಮೀಜಿ, ಕೇಳಲೇಬೇಕು ಕೇಳಬೇಕು.
ನಾನು ಆ, ಯಾರೋ ಇದು ಇಟ್ಕೊಂತಲ್ರಿ.
ನಾವು ನಿಮ್ ಪರ ಇದ್ದೀವಿ, ಬನ್ನಿ ಸ್ವಾಮೀಜಿ.
ಹಾ, ಹಾಗೆ ಹೇಳ್ರಿ ಇನ್ನು.
ನ್ಯಾಯದ ಪರ ನಾವಿದ್ದೇವೆ, ಬನ್ನಿ ಸ್ವಾಮೀಜಿ. ನೀವ್ ಯಾವಾಗ ಬಂದ್ರು ನಾವು ರೆಡಿ ಇದ್ದೇವೆ.
ಹಾ ಹಾ, ಈಗ ಹಾಗಾಗ್ಲಿ.
ಫೋನ್ ಮಾಡಿ ಬರ್ತಾರೆ ಸ್ವಾಮೀಜಿ. ಧನ್ಯವಾದ ಸ್ವಾಮೀಜಿ, ನಮ್ಮ ಹತ್ರ ಮಾತನಾಡಿದಕ್ಕೆ ಬಹಳ ಆ, ಧನ್ಯವಾದಗಳು.
ಹಾ, ಓಕೆ. ಇಲ್ಲ, ನೀವು ನಮಗ ಈ ತರ ಎಲ್ಲಾ ಜಗತ್ತಿನ.